ತೋಳಿನ ಉದ್ದ ತಗೊಳ್ಳೋಣ ಫಸ್ಟು. ತೋಳಿನ ಉದ್ದ, ತೋಳು ಇಷ್ಟೇ ಸಾಕ ನಿಮಗೆ? ಎಷ್ಟು? 10 ಇಂಚಿಲ್ಲ?
11 ಇಂಚು ರೆಡಿ ಆಯ್ತು.
11 ಇಂಚ್ ಬೇಕಂತೆ. ನಾನು ತೋಳೇನು ಅಳತೆ ತೆಗೆದುಕೊತಾ ಇಲ್ಲ. ಇಲ್ಲಿ ತೋಳು ತುಂಡ ತೋಳು ಇರೋದ್ರಿಂದ ಅದನ್ನು ಕೌಂಟ್ ಮಾಡಲ್ಲ. ಮತ್ತು ಎದೆ ಸುತ್ತಳತೆ ಬಂದು ಇಲ್ಲಿ 11 ಇಂಚು
ಲೂಸ್ ಐತೆ ಸ್ವಲ್ಪ.
ಎಷ್ಟು ತೊಗೊಬೇಕು? 10 ಇಂಚ, 10.5ನಾ 10?
10 ಸಹ.
10. ಎದೆ ಸುತ್ತಳತೆ ಇಲ್ಲಿ ಬಂದು 10 ತೊಗೊಬೇಕು.
9.5.
ಅದು ಬೋಟ್ ನೆಕ್ ಥರ ಇರುತ್ತಲ್ಲ, ಅದಕ್ಕೆ 10 ಇಂಚು ಎದೆ ಸುತ್ತಳತೆ ತೊಗೊತೀನಿ. ಇದು ಸ್ವಲ್ಪ ಲೂಸ್ ಇದೆಯಂತೆ, ಅದಕ್ಕೆ 10 ಇಂಚ್ ತೊಗೊತೀನಿ. ಇಲ್ಲ 11 ಇಂಚಿದೆ. ಮತ್ತು ಬ್ಲೌಸ್ ಲೆಂತ್ ಬಂದು 13 ಐತೆ. ನಿನ್ಗೆ 14 ಅಲ್ವಾ ತೊಗೊತಿದ್ದಿದ್ದು? ಬ್ಲೌಸ್ ಉದ್ದ ತುಂಡ ಇಲ್ವ ಇದು?
ತುಂಬ ಇದೆ. 14.
ಇದು ಸುಮ್ಮನೆ ಎಲ್ಲ ವೇಸ್ಟೇನೇನೆ. ಮತ್ತು ಆರ್ಮೋಲ್ ತುಂಬ ಕಡಿಮೆ ಐತಿ. ಇಷ್ಟೆಲ್ಲ ತಗತ್ಕೊಂಡ್ರೆ ಆಗೋದೇ ಇಲ್ಲ. 4.5 ಐತಿ. ಯಾರು ಸ್ಟಿಚ್ ಮಾಡಿದ್ದು, ನೀನೇನಾ?
ಬೇರೆ ಏನಂಟಿ.
ತುಂಬ ಎಲ್ಲನೂ ಇದು ಫುಲ್ಲು ಇದೇ ಐತೆ. ನಾವು ಇದು ಬಿಟ್ಬಿಟ್ಟು ನೀನು ಬಾಡಿ ಅಳತೆ ತಗೊಂಡಿದ್ದಲ್ಲ ಎಲ್ಲ, ಅದು ತೊಗೊಂಬ ಅದು. ಇದು ಬಂದು ತೋಳಿನ ಉದ್ದ ಬಂದು 11 ಇಟ್ಕೊಳೋದ್ರಿಂದ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಈ ಕಡೆ ಯಾವುದೇ ಕಾರಣಕ್ಕೂ ಕಟ್ ಮಾಡ್ಕೊಬೇಡಿ. ಏನು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ, ಲೆಂತ್ ಆಗಿರುತ್ತಲ್ವ, ಹಿಂಗೆ ನೋಡಿ ಲೆಂತ್ ಆಗಿದೆ. ಈ ಕಡೆ ನಾನೇನು ಮಾಡ್ತೀನಿ, ಉದ್ದ ತೋಳಿರೋದ್ರಿಂದ ಈ ಕಡೆ ಫೋಲ್ಡಿಂಗನ್ನು ಮಾಡ್ಕೊತೀನಿ. ಈ ರೀತಿ ಎರಡು ಫೋಲ್ಡನ್ನು ಮಾಡ್ಕೊಳ್ಳೋಣ. ಫೋಲ್ಡಿಂಗ್ ಆದಮೇಲೆ ಈ ಕಡೆ ಸೈಡಲ್ಲಿ ನಾವು ನೀಟಾಗಿ ಇಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಒಂದು ಸ್ವಲ್ಪ ನಾವೇನು ಮಾಡಬೇಕಾಗುತ್ತೆ, ಈ ಥರ ಮಾರ್ಕಿಂಗ್ ಹಾಕ್ಕೊಳ್ಳಿ. ಇಲ್ಲಿಂದ ನಾವೇನು ಮಾಡಬೇಕಾಗುತ್ತೆ, 11 ಇಂಚ್ ರೆಡಿ ಇರೋದ್ರಿಂದ 12 ಇಂಚ್ಗೆ ನಾನೇನು ಮಾಡ್ತಾ ಇದ್ದೀನಿ, ತೋಳಿನ ಉದ್ದವನ್ನು ಕೊಡ್ತಾ ಇದ್ದೀನಿ. ನೋಡಿ, 11 ಇಂಚ್ ಎಲ್ಲಿಗೆ ರೆಡಿ ಬರುತ್ತೆ ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಳ್ಳೋಣ. ಇದನ್ನು ತೋಳಿನ ಡೌನಿಂಗ್ ಬಂದು ನಾನು 4 ಇಂಚಸ್ವರೆಗೂ ತೊಗೊತೀನಿ. ಯಾಕಂದರೆ 4 ಇಂಚ್ 11 ಇಂಚ್ ಆಗಿರೋದ್ರಿಂದ 4 ಇಂಚ್ ಡೌನಿಂಗನ್ನು ತೆಗೆದುಕೊತಾ ಇದ್ದೀನಿ. ಆರ್ಮೋಲ್ ರೌಂಡಿಂಗ್ ಎಷ್ಟು ನಿಂದು?
8.
ಅಂದರೆ 16. ಇವ್ರದ್ದು ಆರ್ಮೋಲ್ ರೌಂಡಿಂಗ್ 16 ಇರೋದ್ರಿಂದ 8 ಇಂಚು ನಾವಿಲ್ಲಿ 8 ಎಲ್ಲಿ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಇದನ್ನು ನಾವು ಒಂದು ಶೇಪನ್ನು ನೀಟಾಗಿ ಒಂದು ಶೇಪ್ ಕೊಟ್ಕೊಂಬಿಡಿ ಈ ರೀತಿ. ಕೆಳಗಡೆ ಇಲ್ಲಿ ಎಷ್ಟು ತೋಳಿನ ಮುಂಭಾಗ?
6.
6. ತುಂಬ ಜಾಸ್ತಿ ಆಗುತ್ತೆ, ಇಷ್ಟಪ್ಪ ಆಯಿತಾ?
5 ಬಿಟ್ಟು ಒಂದು ನೋಡಿ, ಇದಕ್ಕೆ ಏನಂತಾರೆ ಇದಕ್ಕೆ?
ಈ ಥರ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಪ್ಲಸ್ 2 ಇಂಚಸ್ ಮಾರ್ಜಿನಿಗೆ ಬೇಕು. ಇಲ್ಲಿ ಒಂದು ಸ್ವಲ್ಪ ಬಟ್ಟೆ ಶಾರ್ಟೇಜ್ ಬರುತ್ತೆ, ಅದನ್ನು ನಾವು ಏನು ಇಲ್ಲಿರುತ್ತೆ ಇದನ್ನು ಬೇಕಾದರೂ ನಾವು ಅಟ್ಯಾಚ್ ಮಾಡ್ಕೊಬೋದು ನಾವು ಆಮೇಲೆ.
ಪೇಪರ್ ಸ್ಕೇಲೆಲ್ಲ ಈಗ ಏನಿದೆಯೋ ಅದನ್ನು ಓಪನ್ ಮಾಡೋಣ ಬಟ್ಟೆನ. ನಾನು ತೋಳು ಕಟ್ಟಿಂಗ್ ಆಯಿತು. ಈಗ ಮಿಕ್ಕಿರೋ ಅಂತಹ ಬಟ್ಟೆ ಏನಿದೆ ಇದನ್ನು ಓಪನ್ ಮಾಡ್ಕೊತಾ ಇದ್ದೀನಿ ಈ ರೀತಿ. ಇದಕ್ಕೆ ನಾವು ಫ್ರಂಟು ಮತ್ತು ಬ್ಯಾಕಲ್ಲಿ ನಾನು ಏನಿದೆ ಸುತ್ತಳತೆ ಇದೆಯೋ ಅಷ್ಟನ್ನೇ ತೊಗೊತೀನಿ, ಕಡಿಮೆ ಎಲ್ಲ ತೊಗೊಬೇಡಿ, ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಬ್ಯಾಕಲ್ಲಿ ಕ್ಲೋಸ್ ನೆಕ್ ಥರ ವರ್ಕ್ ಮಾಡೋದ್ರಿಂದ ಇದು ನಾವೇನು ಚೆಸ್ಟ್ ಇರುತ್ತೋ ನಾನು ಹಾಫ್ ಇಂಚ್ ಕಡಿಮೆ ತೆಗೆದುಕೊಳ್ಳಿ ಅಂತೀನಲ್ಲ, ಅದನ್ನು ಆ ಥರ ತೊಗೊಬೇಡಿ. ಎಷ್ಟು ರೆಡಿ ಇರುತ್ತೋ ಎದೆ ಸುತ್ತಳತೆ ಅಷ್ಟನ್ನೇ ತೊಗೊಬೇಕಾಗತ್ತೆ. 9.5 ಎದೆ ಸುತ್ತಳತೆ ಬಂದು 9.5 ಇರೋದ್ರಿಂದ ನಾನು 9.5ಗೆ ಇದನ್ನ ಹಾಕೊತೀನಿ. 38 ಎದೆ ಸುತ್ತಳತೆದು ಬ್ಲೌಸ್ ಇದು. ಇಲ್ಲಿಗೆ ಒಂದು ನಾವು ಯಾವುದೇ ಒಂದು ಅಳತೆ ತೊಗೊಂಡ್ರು ಫಸ್ಟು ಚೆಸ್ಟ್ ಏನಿರುತ್ತೆ ಅದನ್ನು ಅಳತೆ ಹಾಕ್ಬಿಟ್ಟು ಅಲ್ಲಿಗೆ ಒಂದು ಲೈನನ್ನು ಹಾಕೋಬೇಕಾಗುತ್ತೆ. ಆಮೇಲೆ ಮತ್ತೆ 2 ಇಂಚಸ್ಗೆ ಇದು 2 ಇಂಚ್ಗೆ ಮಾರ್ಜಿನ್ಗೆ ಅಂತ ನಾವು 2 ಇಂಚ್ ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ. ಇಷ್ಟಾದ್ಮೇಲೆ ನಾವು ಬ್ಲೌಸ್ ಲೆಂತನ್ನು ತೊಗೊಬೇಕು. ಬ್ಲೌಸಿನ ಉದ್ದ ಬಂದು ರೆಡಿ ಬಂದು 14 ಇಂಚ್ ಇರೋದ್ರಿಂದ 15 ಇಂಚ್ಗೆ ನಾನಿಲ್ಲಿ ತೊಗೊತಾ ಇದ್ದೀನಿ. 15 ಇಂಚ್ ಎಲ್ಲಿಗೆ ಬರುತ್ತೋ ನೋಡ್ಕೊಳ್ಳೋಣ. ಇಲ್ಲ ಬೇಕು ಅಂದರೆ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ತೆಗೆದುಕೊಂಡ್ರು ಆಯಿತು, ತೊಂದರೆ ಇಲ್ಲ. ಯಾಕಂದರೆ ಇದು ನಾವು ಪ್ರಿನ್ಸಸ್ ಕಟ್ ಥರ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಒಂದು ಕಾಲು ಇಂಚು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಲ್ಲಿ ನೆಕ್ಕನ್ನು ಬಂದು ನೆಕ್ಕು ಮತ್ತು ಶೋಲ್ಡರು 9.5 38ಗೆಲ್ಲ ಬಂದು ನಾವು 7.5 ತೊಗೊತಿದ್ದೀನಿ. 7.5ಗೆ ನಾನಿಲ್ಲಿ ಮಾರ್ಕನ್ನು ಹಾಕೊತಿದ್ದೀನಿ, ಅಥವಾ 7 ಇಂಚಸ್ವರೆಗೂ ತೊಗೊಬೋದು. ನಾನಿಲ್ಲಿ 7 ಇಂಚಸ್ಸೇ ತೊಗೊತಾ ಇದ್ದೀನಿ. ಫ್ರಂಟು ಮತ್ತು ಬ್ಯಾಕು ಸೇಮ್ ತೊಗೊಬೇಕಾಗುತ್ತೆ. 7 ಇಂಚಸನ್ನು ತೊಗೊಬೇಕು. ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ 7 ಇಂಚಸನ್ನು ತೊಗೊಬೇಕು. ಮತ್ತು ಇಲ್ಲಿಂದನೂ ಕೂಡ ನಾನು 7 ಇಂಚನ್ನು ತೊಗೊತೀನಿ. ಆರ್ಮೋಲ್ ಡೌನಿಂಗ್ ಕೂಡ ನಾನು 7 ಇಂಚ್ವರೆಗೂ ತೊಗೊತೀನಿ. ನೋಡಿ, ಇಷ್ಟಕ್ಕೆ ಹಾಕ್ಕೊಳ್ಳಿ. ಇದು ಬಂದು 9.5 ಎದೆ ಸುತ್ತಳತೆ ಬಂದು 9.5 ಐತೆ. 9.5ನೇ ಇಟ್ಕೊಂಡಿದ್ದೀನಿ, ಯಾವುದೂ ಇಲ್ಲ. ಇಲ್ಲಿ ಬಂದು ನಾವು ಹಾಫ್ ಇಂಚು ಏನು ಮಾಡಬೇಕಾಗುತ್ತೆ, ಡೌನಿಂಗನ್ನು ತೊಗೊಬೇಕಾಗುತ್ತೆ. ಇದನ್ನು ಬಂದು ನೆಕ್ ಬಂದು ನಾನಿಲ್ಲಿ 3.5ವರೆಗೂ ತೊಗೊತೀನಿ. ನೆಕ್ಕಿನ ಅಗಲ ಬಂದು 3.5 ಇಂಚಸ್ ತೊಗೊತೀನಿ. ಇನ್ನು ಕಡಿಮೆ ತೆಗೆದುಕೊಂಡ್ರೆ ನಮಗೇನಾಗುತ್ತೆ, ವಿ ಥರ ಕೊಟ್ಟಾಗ ಅದು ಕಾಲರ್ ಕವರ್ ಆಗಿಬಿಟ್ಟು ನೀಟಾಗಿ ಬರಲ್ಲ. ಹಂಗಾಗಿ ನಾನಿಲ್ಲಿ 3.5ಗೆ ಈ ಥರ ಒಂದು ಶೇಪನ್ನು ಕೊಡಬೇಕಾಗುತ್ತೆ. ಮತ್ತು ಇದನ್ನು ಏನು ಆರ್ಮೋಲ್ ಡೌನಿಂಗ್ ತೊಗೊಂಡಿರ್ತೀವಿ 7 ಇಂಚಸ್, ಅದನ್ನು ಒಂದು ನೀಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ ಈ ಥರ. ಇಲ್ಲಿ ಒಂದು 3/4 ಇಂಚು ಅಥವಾ ಅರ್ಧ ಇಂಚ್ಗೆ ನೀವು ಒಂದು ಡೌನಿಂಗನ್ನು ಮತ್ತೆ ಕೊಟ್ಕೊಬೇಕಾಗತ್ತೆ. ನಾವು boat neck, close neck, halter neck ಎಲ್ಲಕ್ಕೂ ಕೂಡ ನಾವು ಈ ಥರ ಡೌನಿಂಗ್ ಕೊಡಲೇಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಮತ್ತು ಇಲ್ಲಿಂದ ಇಲ್ಲಿಗೆ ಒಂದು ಕಾಲ್ಗೆ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಅಥವಾ 1 ಇಂಚ್ಗೆ ನಾವು ಈ ಥರ ಇದ್ದಾಗ 1 ಇಂಚ್ ಕೂಡ ಹಾಕೊಬೋದು. ನೀಟಾಗಿ ಶೇಪನ್ನು ಕೊಟ್ಕೊಳ್ಳಿ. 1 ಇಂಚೇ ತೆಗೆದುಕೊಳ್ಳಿ. ನಾವು ಯಾಕಂದರೆ ಆರ್ಮೋಲ್ ತುಂಬ ಡೌನ್ ತೊಗೊಂಡಿರ್ತೀವಲ್ಲ, 1 ಇಂಚ್ ತಗೊಂಡಾಗ ಕ್ಲೀನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ.
ಈಗ ಇದು ಇವ್ರದ್ದು 18 ಆರ್ಮೋಲ್ ರೌಂಡಿಂಗ್ 18 ಐತೆ. ಬೇಕು ಅಂದರೆ ನೀವು ಚೆಕ್ ಮಾಡ್ಕೊಬೋದು. ನಮ್ಮದು ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ, ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ, ಮತ್ತು ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ. ನಮ್ದು ಇಷ್ಟೇ ಸ್ಟಿಚಿಂಗ್ ಬರುತ್ತೆ. ಮತ್ತು ಇಲ್ಲಿಂದ ನೋಡ್ಕೊಂಬನ್ನಿ, 18 ಇರೋದ್ರಿಂದ 18ರಲ್ಲಿ ಅರ್ಧ 8 ಇಂಚು ಕರೆಕ್ಟಾಗಿ ಐತಾ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಇಟ್ಕೊಂಬರ್ಬೇಕು, ಯಾಕಂದರೆ ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಗೆ ನಮ್ಮದು ಸ್ಟಿಚಿಂಗ್ ಬರೋದು. ಮತ್ತು ಇದು ಕೂಡ ಹಿಂಗೆ ಬರುತ್ತೆ, ಬಂದು ನೋಡ್ಕೊಳ್ಳಿ. ನೋಡಿ ಕರೆಕ್ಟಾಗಿ 8 ಇಂಚ್ಗೆ ನಮಗೆ ಇಲ್ಲಿಗೆ ಸಿಗ್ತಾ ಐತೆ. 8 ಇಂಚ್ಗೆ ನಾನು ಏನು ಮಾರ್ಕ್ ಹಾಕಿದ್ದೀನಿ, ಸಾರಿ, ಇಲ್ಲಿಗೆ ಕರೆಕ್ಟಾಗಿ ಸಿಗ್ತಾ ಐತೆ ನೋಡಿ. ಆರ್ಮೋಲ್ ರೌಂಡಿಂಗ್ ಏನು ಬೇಕಾಗಿತ್ತು ಅದು ಸಿಗುತ್ತೆ. ಇಲ್ಲಿಂದ ನಾವು ಇಲ್ಲಿಗೆ ಕಟ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚ್ ಮಾಡೋದು. ಮತ್ತೆ ಬಂದು ಸ್ಟಿಚಿಂಗ್ ಪಾಯಿಂಟ್ ಇಲ್ಲಿಗೆ, ಅಂದರೆ ನಾವು ಶೋಲ್ಡರು ಮತ್ತು ಇದನ್ನು ಅಟ್ಯಾಚ್ ಮಾಡಿದಾಗ ಇಲ್ಲಿಗೆ ಬರುತ್ತೆ. ಇದು ಕೂಡ ನಾವು ಕೆಳಗಡೆ ಪಾಯಿಂಟನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸರಿ ಬರಲ್ಲ. ನೋಡ್ಕೊಳ್ಳಿ ಇನ್ನೊಂದ್ಸಲ, ಇಲ್ಲೇ ಸ್ಟಿಚ್ ಬರೋದು, ಸ್ಟಿಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾನು ತೋರಿಸ್ತಾ ಇದ್ದೀನಿ. ಹಿಂಗೆ ಹೋಗಿ ಕರೆಕ್ಟಾಗಿ ಹಿಂಗೆ ನೋಡ್ಕೊಳ್ಳಿ. ಸಾರಿ, ನೋಡಿ ಒಂದು ಪಾಯಿಂಟ್ ಅಷ್ಟೇ ಕಡಿಮೆ ಬರ್ತಾ ಇರೋದು. ನಾವು ಇದನ್ನು ತಿರುಗಿಸ್ಬೇಕಾದ್ರೆ ಸರಿ ಬರಲ್ಲ, ನಮ್ಮ ಬಟ್ಟೆನಲ್ಲಿ ತಿರುಗಿಸ್ ತೋರಿಸ್ತೀನಿ. ಯಾಕಂದರೆ ಈ ಕರ್ವ್ ಏನಿರುತ್ತೆ ಟೇಪಲ್ಲಿ ತಿರುಗಿಸೋಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ನಾವೇನು ಸ್ಟಿಚ್ ಹಾಕೊಂಬರ್ತೀವಿ ಅವು ಕರೆಕ್ಟಾಗಿ ಅಲ್ಲಿಗೆ ಬರುತ್ತೆ. ಈಗ ನಾವು ಇಷ್ಟೇ, ಬ್ಯಾಕಲ್ಲಿ ಇನ್ನೇನು ಇರಲ್ಲ. ಮತ್ತು ಇದೇನಿರುತ್ತೆ ಇಲ್ಲಿ ನಾವು ಒಂದು 3.5 ಇಂಚ್ಗೆ ನಾವು ಇದನ್ನು ತೆಗೆದುಕೊಂಡ್ರೆ ಮುಗೀತು, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಇಲ್ಲಿ ಒಂದು ಹಾಫ್ ಇಂಚು ನೀವು ಕರೆಕ್ಟಾಗಿ ನಾವು ಇದನ್ನು ತಗೊಂಡ್ಲೇಬೇಕು, ಇನ್ನು ಮಿಕ್ಕಿದ್ದು ಏನೂ ಇಲ್ಲ. ಇದನ್ನು ಕಟ್ ಮಾಡಿ ತೆಗೆಯೋಣ ನಾವು. ಬ್ಯಾಕಲ್ಲಿ ಇಷ್ಟೇ ಇರುತ್ತೆ. ನೀವು ಕಟ್ಟಿಂಗ್ ಸ್ಟಿಚಿಂಗ್ ತೋರಿಸಿರ್ಲಿಲ್ಲ ಅಂತ ಅಂದ್ರಲ್ವ, ಹಂಗಾಗಿ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ನೀವು ಆರ್ಮೋಲ್ ಏನಿದೆ ಅದು ಶೇಪು 1 ಇಂಚ್ಗೆ ತೆಗೆದುಕೊಳ್ಳಿ, ಚೆನ್ನಾಗೇ ಬರುತ್ತೆ ನಿಮಗೆ. ನೋಡಿ ಈ ರೀತಿಯೇ ಇರಬೇಕು ಆರ್ಮೋಲ್ ಶೇಪ್, ಇಲ್ಲಾಂದರೆ ನಮ್ಮದು ಬ್ಯಾಕಲ್ಲಿ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ. ಇದು ಬ್ಯಾಕ್ ಪಾರ್ಟ್ ಆಯಿತು ನಮ್ಮದು ಕಟಿಂಗ್. ಈಗ ಫ್ರಂಟ್ ಪಾರ್ಟನ್ನು ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ. ಏನು ಚೆಸ್ಟ್ ಇರುತ್ತೆ ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಬೇಕಾಗುತ್ತೆ. ನಾನಿಲ್ಲಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಬ್ಲೌಸ್ ಲೆಂತ್ ಬಂದು 14 ಇಂಚ್ ಇರೋದ್ರಿಂದ ನಾನು 2 ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. 15 16 ಇಂಚನ್ನು ತೆಗೆದುಕೊತಾ ಇದ್ದೀನಿ ಫ್ರಂಟಲ್ಲಿ. ನೋಡಿ 16 ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ರೆಡಿ ಬಂದು 14 ಇಂಚ್ ಬೇಕು, 16 ಇಂಚ್ 16ನ್ನು ನಾನು ತೆಗೆದುಕೊಂಡಿದ್ದೀನಿ.
ಅಥವಾ ನಿಮ್ಗೆ ಹೆವಿ ಚೆಸ್ಟ್ ಇತ್ತು ಅಂದರೆ ಇನ್ನೂ ಹಾಫ್ ಇಂಚ್ ತೆಗೆದುಕೊಳ್ಳಿ, ಯಾಕಂದರೆ ಮೇಲ್ಗಡೆಗಾಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಇಲ್ಲಿ ಏನಿದೆಯೋ ಕರೆಕ್ಟಾಗಿ ನಾವು ಅಳತೆ ತೊಗೊಂಡು 2 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಬ್ಯಾಕಲ್ಲಿ ಏನು ಶೋಲ್ಡರು ಮತ್ತು ನೆಕ್ಕು ತೆಗೆದುಕೊಂಡ್ವಿ, ಫ್ರಂಟಲ್ಲೂ ಕೂಡ ಸೇಮ್ ತೆಗೆದುಕೊಳ್ಳೋಣ. ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಬೇಕು. ಹಂಗೂ ನಿಮಗೆ ಇಲ್ಲ ಬೇಡ ಅಂತ ಅಂದರೆ ನೀವೊಂದು ಹಾಫ್ ಇಂಚ್ಗೆ ನೀವೇನು ಮಾಡಿ ಈ ಥರ ಒಂದು ಈ ಥರ ಹಾಕ್ಕೊಂಬಿಡಿ. ಯಾಕಂದರೆ ಇದು ಕೌಂಟ್ ಆಗಲ್ಲ, ನಾವು ಏನು ಪಟ್ಟಿಯನ್ನು ಕೊಡ್ತೀವಿ ಅದಕ್ಕೆ ಹೋಗುತ್ತೆ. ಇದನ್ನು ಬಿಟ್ಟು ನಾವು 7 ಇಂಚಸನ್ನು ತೊಗೊಬೇಕು. ಇಲ್ಲಿ ಹಾಫ್ ಇಂಚ್ ಬಿಟ್ಬಿಡಬೇಕು, ಆಮೇಲೆ ನಾವು 7 ಇಂಚಸನ್ನು ತೊಗೊಬೇಕಾಗುತ್ತೆ. ನಾನು ಏನು ಸೇಮ್ ಕಟ್ ಮಾಡಿದ್ನೋ ಅದೇ ಥರನೇ ತೋರಿಸ್ತಾ ಇದ್ದೀನಿ. ಮತ್ತು 7 ಇಂಚಸ್ಗೆ ನಾನು ಇಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನಾವಿಲ್ಲಿ ಎದೆ ಸುತ್ತಳತೆ ಬಂದು 9.5 ಇತ್ತು, 10 ಇಂಚ್ಗೆ ನಾವು ಹಾಕ್ಕೊತಾ ಇದ್ದೀವಿ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇದು ಕೌಂಟ್ ಮಾಡ್ಕೊತಾ ಇಲ್ಲ ಫ್ರೆಂಡ್ಸ್, ಅದು ಸಿಂಗಲ್ ಪಟ್ಟಿ ಇದಕ್ಕೆ ಹೋಗುತ್ತೆ, ಪಟ್ಟಿಗೆ ಹೋಗುತ್ತೆ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇದು ಕೌಂಟ್ ಆಗಲ್ಲ. ಇದು ಬಂದು ನಾವು ವಿ ನೆಕ್ದು ಕಾಲರ್ ಕೊಡ್ಸ್ಕೊಂಬರ್ತೀವಲ್ಲ ಅದಕ್ಕೆ ಹೋಗುತ್ತೆ. ಹಂಗಾಗಿ ಇಲ್ಲಿಂದ ಮತ್ತೆ 3.5ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಏನು ಈ ಹಾಫ್ ಇಂಚ್ ಬಿಟ್ಬಿಡಿ, ಆಮೇಲೆ 3.5 ಇಂಚ್ ಹಾಕ್ಕೊಳ್ಳಿ. ಆಮೇಲೆ 3.5 ನಮಗೇನು ಶೋಲ್ಡರ್ಗೆ ಬೇಕಾಗುತ್ತೋ ಅದು ಸಿಗುತ್ತೆ. ಮತ್ತು ಇಲ್ಲೂ ಕೂಡ ಅಷ್ಟೇ. ಮತ್ತು ಇಲ್ಲಿ ಬಂದು 8 ಇಂಚಸ್ವರೆಗೂ ನಾನು ತೆಗಿತಾ ಇದ್ದೀನಿ ನೋಡಿ. 8 ಇಂಚಸ್ವರೆಗೂ ಅದು ಕವರ್ ಆಗಿಬಿಡುತ್ತೆ. ನಾವು 8 ಇಂಚಸ್ ಇಟ್ಕೊಂಡ್ರು ಕವರ್ ಆಗುತ್ತೆ. ಇದು ಬಂದು ನೀವು ಏನು ಈ 3.5ಗೆ ಹಾಕ್ಕೊಂಡಿದ್ದೀವಿ ಅದನ್ನು ಮತ್ತು ಇದನ್ನು ಬಂದು ಸೇರಿಸಿ, ಇದನ್ನು ಸೇರಿಸ್ಬಿಟ್ಟು ಇಲ್ಲಿ ಒಂದು ಸ್ವಲ್ಪ ನೀವು ಈ ಥರ ವಿ ಥರ ಈ ಥರ ಮಾಡ್ಕೊಬೇಕಾಗತ್ತೆ. ಈ ಥರ ಮಾಡ್ಕೊಬೇಕು, ಇಲ್ಲಾಂದರೆ ಶೇಪು ನಿಮ್ಮದು ಕರೆಕ್ಟಾಗಿ ಅಲ್ಲಿ ನಾವು ಈ ಥರ ಬಂದೇ ಕಚ್ ಬರೋ ಥರ ಮಾಡಿದ್ರೆ ಆಗಲ್ಲ. ಈ ರೀತಿ ಮಾಡಿದ್ರೆ ಮಾತ್ರನೇ ನಿಮ್ಮದು ಕರೆಕ್ಟಾಗಿ ಇದು ಕೂರೋದು, ಹಿಂಗೆ ಬರುತ್ತೆ. ಇಲ್ಲಿ ಹಾಫ್ ಇಂಚ್ ನಾವು ಮತ್ತೆ ಏನು ಬ್ಯಾಕಲ್ಲಿ ತೆಗೆದುಕೊಂಡು ಸೇಮ್ ತೊಗೊಬೇಕು, ಹಾಫ್ ಇಂಚ್ ಡೌನಿಂಗ್. ಇಲ್ಲೂ ಕೂಡ 7 ಇಂಚಸ್ ಏನು ತೆಗೆದುಕೊಂಡಿದ್ವೋ ಬ್ಯಾಕಲ್ಲಿ ಸೇಮ್ ತೆಗೆದುಕೊಳ್ಳೋಣ. ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಿ. ಫ್ರಂಟಲ್ಲಿ ಬ್ಯಾಕಲ್ಲಿ ಏನು ಸೇಮ್ ಇತ್ತು ಅದು ತಗೊಂಡಿದ್ದೀವಿ. ಇಲ್ಲಿ ಎದೆ ಸುತ್ತಳತೆಗೆ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಿ. ಇಲ್ಲಿಂದ ಬಂದು ಒಂದು 3/4 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬಂದು ಒಂದು 3.5ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈಗ ನಾವು ಫ್ರೆಂಚ್ ಕರ್ವನ್ನು ಯೂಸ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಫ್ರಂಟಲ್ಲಿ ನಮ್ದು ಏನಾಗುತ್ತೆ, ಇದು ತುಂಬ ಆಗ್ಬಿಡುತ್ತೆ. ಹಂಗಾಗಿ ಇದೇನಿರುತ್ತೋ ಹಿಂಗೆ ಇಟ್ಕೊಂಡು ನೀಟಾಗಿ ನಾವು ಈ ರೀತಿ ಒಂದು ಮಾರ್ಕನ್ನು ಹಾಕ್ಕೊಂಬಿಡಿ. ನೋಡಿ, ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ಫ್ರಂಟಲ್ಲಿ ಇದೇ ಥರ ಶೇಪೇ ಬರಬೇಕು, ಯಾವುದೇ ಕಾರಣಕ್ಕೂ ಬೇರೆ ಎಲ್ಲ ಬರೋಂಗಿಲ್ಲ. ಇಲ್ಲಿ ಈ ಥರನೇ ಶೇಪ್ ಬರಬೇಕು ಫ್ರಂಟಲ್ಲಿ.
ಈಗ ನಾವು ಇಲ್ಲಿಂದ ಮೇಲಿನಿಂದ 11 ಇಂಚ್ಗೆ ನಾವು ಇದನ್ನು 11 ಅಥವಾ 11.5ಗೆ ನಾವು ಬಸ್ಟ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡ್ತೀವಿ. 11.5ಗೆ ಇಲ್ಲಿ ಹಾಫ್ ಇಂಚ್ ಹೋಗುತ್ತಲ್ಲ ಹಂಗಾಗಿ. ಮತ್ತು ಇಲ್ಲಿಂದ 4.5ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ, ಸೇಮ್ ಪಾಯಿಂಟೇ ಬಂತು. ಮತ್ತು ಇದು ಏನಿದೆ ಇದನ್ನು ಬಂದು ಈ ಪಾಯಿಂಟನ್ನು ನೀಟಾಗಿ ಹಿಂಗೆ ಇಲ್ಲಿ ಏನು ಇದಿರುತ್ತೆ ಸ್ಟ್ರೈಟು, ಅಲ್ಲಿಂದ ಒಂದು ಹಾಫ್ ಇಂಚ್ ಒಳಗಡೆಗೆ ಹಿಂಗೆ ಹಾಕ್ಕೊಳ್ಳಿ. ಇದೇನು ಸ್ಟ್ರೈಟ್ ಲೈನ್ ಇಲ್ಲಿ ಹಾಕ್ಕೊಂಡಿದ್ದೀವಿ, ಇಲ್ಲಿಂದ ಹಾಫ್ ಇಂಚ್ ಹಿಂಗೆ ಹಾಕ್ಕೊಳ್ಳಿ. ಮತ್ತು ಇಲ್ಲಿಂದ ಬಂದು ಒಂದು 2 ಇಂಚಸ್ವರೆಗೂ ಹಿಂಗೆ ಬಂದು ಸೇಮ್ ಬಂದು ಆಮೇಲೆ ಬಂದು ಈ ರೀತಿ ಒಂದು 2 ಇಂಚಸ್ಸು, ಮತ್ತು ಇದು ಒಂದು 2 ಇಂಚಸ್ ನೀವೇನು ಮಾಡಿ ಈ ರೀತಿ ಮಾಡ್ಕೊಳ್ಳಿ. ಟೋಟಲ್ 2 ಇಂಚಸ್ಸು ನೋಡಿ. ಇಲ್ಲಿಂದ ನಮಗೆ 2 ಇಂಚಸ್ಸು ನಾವು ತೆಗಿತಾ ಇದ್ದೀವಿ. ಮತ್ತು ಇಲ್ಲ ಹಾಫ್ ಇಂಚು, ಇಲ್ಲ ಹಾಫ್ ಇಂಚು ನಮ್ಮದು ಸ್ಟಿಚಿಂಗ್ ಹೋಗುತ್ತೆ. 3 ಇಂಚಸ್ಸು ನಮಗೆ ಇದು ಸಿಗುತ್ತೆ. ಇದು ಇಲ್ಲಿಗೆ ಬರಬೇಕು, ತುಂಬ ಮೇಲೆಲ್ಲ ಆದರೆ ಚೆನ್ನಾಗಿರಲ್ಲ. ನಮ್ಮದು ಚೆಸ್ಟ್ ತುಂಬ ಮೇಲಾದರೂ ಅಷ್ಟು ಚೆನ್ನಾಗಿರಲ್ಲ, ಶೇಪ್ ಚೆನ್ನಾಗಿ ಬರಲ್ಲ. ಮತ್ತು ಇದೇನು ಮಾಡಬೇಕು, ಇಲ್ಲಿಂದ ಒಂದು ಹಾಫ್ ಇಂಚ್ಗೆ ಇದನ್ನು ಕಟ್ ಮಾಡಿ ತೆಗಿಬೇಕಾಗತ್ತೆ. ಇದು ಪಾರ್ಟ್ 1, ಇದು ಪಾರ್ಟ್ 2. ಇಲ್ಲ ಹಾಫ್ ಇಂಚ್ ನೀವು ತೆಗಿಲೇಬೇಕು ಕಂಪಲ್ಸರಿ, ಇಲ್ಲ ಅಂದರೆ ಇದು ಚೆನ್ನಾಗಿ ಬರಲ್ಲ, ಇಲ್ಲಿ ಶೇಪ್ ಚೆನ್ನಾಗಿ ಬರಲ್ಲ. ಇಲ್ಲೂ ಕೂಡ ಹಾಫ್ ಇಂಚು ನಾವೇನು ಬ್ಯಾಕಲ್ಲಿ ನಾವು ತೆಗೆದ್ವಿ, ಫ್ರಂಟಲ್ಲೂ ಕೂಡ ಇದನ್ನು ತೆಗಿಬೇಕಾಗತ್ತೆ ನೀಟಾಗಿ. ಇಷ್ಟೇ ಫ್ರೆಂಡ್ಸ್, ಇದೇ ಥರ ನಾನು ಸೇಮ್ ಕಟಿಂಗ್ ಮಾಡಿದ್ದವತ್ತು ಇಷ್ಟೇ ಇರುತ್ತೆ, ಇನ್ಯಾವುದು ಚೇಂಜಸ್ ಇರಲ್ಲ. ಸ್ಟಿಚಿಂಗ್ನಲ್ಲಿ ನಾವು ಕಾಲರ್ ಕೊಟ್ಟು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ ಈ ಥರ ಇಲ್ಲಿ ನಾವು ಇಲ್ಲಿ ಯಾವುದೇ ಕಾರಣಕ್ಕೂ ಕಟ್ ಮಾಡಬಾರ್ದು, ಇದನ್ನು ಉಳಿಸ್ಕೊಬೇಕು. ಇಲ್ಲಿ ಏನು ಇದಿದೆ ಇದು ಮಾತ್ರನೇ ನಾನು ನೋಡಿ ಇಲ್ಲಿವರೆಗೂ ಮಾತ್ರನೇ ಕಟ್ ಮಾಡಿದ್ದೀನಿ, ಮಿಕ್ಕಿದ್ದನ್ನು ಕಟ್ ಮಾಡಿಲ್ಲ ನಾನು. ನಿಮಗೆ ಬೇಕು ಅಂದರೆ ನೀವು ಏನು ಮಾಡ್ಬೋದು, ಒಂದ್ಸಲ ಚೆಕ್ ಮಾಡಿ ಸೊಂಟದ ಅಳತೆ ಎಷ್ಟೈತೆ ಅಂತ. ಇವ್ರದ್ದು ಸೊಂಟದ್ದು ಎಷ್ಟೈತೆ ಅಂದರೆ ಅದು ಲೂಸ್ ಐತೆ ಅಂದರೆ ಆಗಲ್ಲ, ನೀವು ಒಂದ್ಸಲ ಚೆಕ್ ಮಾಡಬೇಕು.
ಇವ್ರದ್ದು ಸೊಂಟ ಬಂದು 8 ಇಂಚು, ಎಂಟೂವರೆನಾ, 8.5 ಬೇಕು. ಹಂಗಾಗಿ ನಾವಿಲ್ಲಿ ಹಾಫ್ ಇಂಚ್ ಏನು ಮಾಡಿದ್ದೀವಿ ಇದು ಹೋಗುತ್ತೆ, ಇದು ಕೌಂಟ್ ಆಗಲ್ಲ. ಇಲ್ಲಿ ಕರೆಕ್ಟಾಗಿ ಸ್ಟಿಚ್ ಬರುತ್ತೆ. ಇಲ್ಲಿ ನಾವು 2 ಇಂಚಸ್ ಆಲ್ರೆಡಿ ತೆಗ್ದಿರೋದ್ರಿಂದ ಇಲ್ಲಿ ಬಂದು ತೋರಿಸ್ತೀನಿ. ಸ್ಟಿಚಿಂಗ್ ನಾವು ಇಲ್ಲಿ ಕಟ್ ಮಾಡಿದ್ರು ಕೂಡ, ಇಲ್ಲಿ ಕಟ್ ಮಾಡಿದ್ರು ಕೂಡ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ. ಇಲ್ಲಿ ಬಂದು 3.5 ಇಂಚಸ್ ಐತೆ, ಇಲ್ಲಿ ಬಂದು 3.5, ಟೋಟಲ್ ಆಗಿ 7 ಇಂಚಸ್ ಐತೆ. ನಾವು 1 ಇಂಚ್ ಎಕ್ಸ್ಟ್ರಾವನ್ನು ಈ ಕಡೆ ನಾವು ತೊಗೊಬೇಕಾಗುತ್ತೆ, ಇಲ್ಲಾಂದರೆ ಸೊಂಟ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು 1 ಇಂಚ್ ಇಲ್ಲಿ ಈ ಕಡೆ ಸೈಡು ಅದನ್ನು ನೋಡ್ಬಿಟ್ಟು ನೀವು ಸ್ಟ್ರೈಟ್ ಲೈನ್ ಎಳೆಯೋದಕ್ಕಿಂತ ಮುಂಚೆ ಒಂದ್ಸಲ ಚೆಕ್ ಮಾಡಿಬಿಟ್ಟು ನೀವು ಎಕ್ಸ್ಟ್ರಾ ಅನ್ನಂಗೆ ಇಲ್ಲಿ 1 ಇಂಚ್ ನಾನು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಆವಾಗ ನಮ್ಮದು ಕರೆಕ್ಟಾಗಿ ಅವ್ರ ಅಳತೆಗೆ ಏನು ಬೇಕಾಗಿರುತ್ತೆ ಅದು ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದು ಟೈಟ್ ಆಗೋ ಚಾನ್ಸಸ್ ಇರುತ್ತೆ, ಸೊಂಟ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ನಾವು ಇದಕ್ಕೆ ಎಕ್ಸ್ಟ್ರಾ ಪಟ್ಟಿಯನ್ನು, ಕೆಳಗಡೆ ಎಕ್ಸ್ಟ್ರಾ ಪಟ್ಟಿಯನ್ನು ಕೊಟ್ಕೊಬೇಕಾಗುತ್ತೆ. ಇಷ್ಟೇ ಇರುತ್ತೆ ಫ್ರೆಂಡ್ಸ್, ಇನ್ನೇನು ಇರಲ್ಲ ಚೇಂಜಸ್. ನಾವು ಇದನ್ನು ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಈ ಥರ ನೀಟಾಗಿ ನೋಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ಸ್ವಲ್ಪ ಜಾಸ್ತಿ ಕಡಿಮೆ ಆಯಿತು ಅಂದರೆ ಹಿಂಗೊಂದ್ಸಲ ಇಟ್ಕೊಂಡು ನೋಡ್ಕೊಳ್ಳಿ. ಇಲ್ಲೊಂದು ಹಾಫ್ ಇಂಚು ನಾವು ಎಕ್ಸ್ಟ್ರಾ ಕಟ್ ಮಾಡಿ ತೆಗೆದ್ರೆ ಆಯಿತು. ಹಿಂಗೊಂದ್ಸಲ ಇದನ್ನ ಮಾಡ್ಕೊಬನ್ನಿ. ಇಲ್ಲ ಕರೆಕ್ಟಾಗೈತೆ. ನಾವು ಇಲ್ಲಿಂದ ಹಿಡ್ಕೊಂಬಂದರೆ ನೋಡಿ, ಇಲ್ಲಿಂದ ಹಿಡ್ಕೊಂಬಂದರೆ ಯಾವಾಗಲೂ ಅಷ್ಟೇ ಮೇಲ್ಗಡೆ ಪಾರ್ಟನ್ನು ಇಟ್ಕೊಂಡು ನೀವು ಸ್ಟಿಚ್ ಮಾಡ್ಕೊಬನ್ನಿ. ನೋಡಿ, ಎಲ್ಲೂ ಒಂಚೂರು ಕೂಡ ಕಡಿಮೆ ಹೆಚ್ಚು ಕಡಿಮೆ ಆಗ್ತಾಯಿಲ್ಲ, ಕರೆಕ್ಟಾಗೈತೆ. ಈ ಥರ ನೋಡ್ಕೊಳ್ಳಿ, ಒಂದ್ಸಲ ನೋಡಿಕೊಂಡು ಸ್ಟಿಚಿಂಗ್ ಮಾಡಿ. ಈಗ ಇದನ್ನು ಮೇನ್ ಬಟ್ಟೆ ಇಟ್ಟು ಕಟ್ ಮಾಡಿಕೊಂಡ್ರೆ ಆಯಿತು. ಈಗೆಲ್ಲನೂ ನಮಗೆ ತೋಳಾಗಿರ್ಬೋದು, ಬಾಡಿ ಪಾರ್ಟ್ ಆಗಿರ್ಬೋದು, ಎಲ್ಲನೂ ಸಿಕ್ತು. ಸೇಮ್ ಕಟಿಂಗ್ ಮಾಡ್ಕೊಳ್ಳಿ. ಈಗ ನಾನು ಮೇನ್ ಬಟ್ಟೆ ಇಟ್ಕೊಂಡು ಕಟ್ ಮಾಡ್ಕೊತೀವಿ. Thank you friends.